ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ಸಂಸತ್ತಿನಲ್ಲಿ ONE NATION ONE ELECTION ಅನ್ನುವಂಥ ವಿಧೇಯಕವನ್ನು ಮಂಡನೆ ಮಾಡಲಿಕ್ಕೆ ಜನಮತಗಣನೆ ಮಾಡಲಾಯಿತು, ಡಿವಿಷನ್ಗೆ ಹಾಕಲಾಯಿತು. ಎರಡುನೂರ ಅರವತ್ತೊಂಬತ್ತು ಜನ ಪರವಾಗಿ ಮತ ಹಾಕಿದರು, ನೂರ ತೊಂಬತ್ತೆಂಟು ಜನ ವಿರುದ್ಧವಾಗಿ ಮತ ಹಾಕಿದರು. ರಾಹುಲ್ ಗಾಂಧಿ ಉಪಸ್ಥಿತರಿರಲಿಲ್ಲ, ಪ್ರಿಯಾಂಕಾ ವಾಡ್ರಾ ಲೆಕ್ಕಕ್ಕೆ ಬರಲಿಲ್ಲ, ತಿವಾರಿ ಮಾತಾಡಿದರು, ಮನೀಶ್ ತಿವಾರಿ, ಬೇರೆ ಬೇರೆಯವರೆಲ್ಲ ಮಾತಾಡಿದರು. ನಿಮ್ಗೆ ಅದೆಲ್ಲ ಗೊತ್ತಿರೋ ವಿಚಾರ. ಈಗ ಪ್ರಶ್ನೆ, ಇದು ಬೇಡ ಅಂತ ರೊಳ್ಳಿ ತೆಗೆದವರಲ್ಲಿ ಪ್ರಮುಖರು ಯಾರು ಅಂತ ನೀವು ಲೆಕ್ಕಕ್ಕೆ ಬಂದರೆ ಬರೋದು ಮೊದಲೇದಾಗಿ ಕಾಂಗ್ರೆಸ್. ಕಾಂಗ್ರೆಸ್ ಯಾಕೆ ಬೇಡ ಅನ್ನತ್ತೆ? ಕಾಂಗ್ರೆಸ್ ಯಾಕೆ ಬೇಡ ಅನ್ನತ್ತೆ ಅಂತಂದರೆ, ಒಂದೇ ಒಂದು ಚುನಾವಣೆ ಆದ ಸಂದರ್ಭದಲ್ಲಿ ಮೊಟ್ಟ ಮೊದಲಿಗೆ ನಿರುದ್ಯೋಗಿ ಆಗೋದು ರಾಹುಲ್ ಗಾಂಧಿ. ರಾಹುಲ್ ಗಾಂಧಿಗೀಗ ಬೇರೆ ಕಸಬೇನೂ ಇಲ್ಲ. ರಾಹುಲ್ ಗಾಂಧಿ ಎಲ್ಲೆಲ್ಲಿ ಚುನಾವಣೆ ಇದೆಯೋ ಆ ಚುನಾವಣೆಯಲ್ಲಿ ಹೋಗಿ ಚುನಾವಣಾ ಭಾಷಣವನ್ನು ಮಾಡಬೇಕು. ಈಗ ಮಹಾರಾಷ್ಟ್ರದ ಮುಗೀತು, ಮುಗಿದ ಮೇಲೆ ನೆಕ್ಸ್ಟ್ ಈಗ ಅವರು ದಿಲ್ಲಿಗೆ ಹೋಗಬೇಕು. ದಿಲ್ಲಿ ಆದ್ಮೇಲೆ ಬಿಹಾರ ಬರುತ್ತೆ, ಅದಾದ್ಮೇಲೆ ವೆಸ್ಟ್ ಬೆಂಗಾಲ್ ಬರುತ್ತೆ. ಹೀಗೆ ಕಂಟಿನ್ಯೂಸ್ ಆಗಿ ಚುನಾವಣೆಗಳು ನಡೀತಾ ಇರಬೇಕು. ಚುನಾವಣೆ ನಡೀತಾ ಇದ್ರೆ ಈತ ಒಂದು ಪಾದಯಾತ್ರೆಯನ್ನಾದರೂ ಮಾಡಬಹುದು, ಅಥವಾ ಸೆಲೆಬ್ರಿಟಿ ಕ್ಯಾಂಪೇನರ್ ಅಂತ ಹೋಗ್ಬೋದು, ಹೋಗಿ ಪತ್ರಿಕಾಗೋಷ್ಠಿ ಮಾಡಬಹುದು. ಇವರೇನಾದರೂ ಎರಡು ಸಾವಿರದ ಇಪ್ಪತ್ತೊಂಬತ್ತು ಅಥವಾ ಎರಡು ಸಾವಿರದ ಮೂವತ್ತ್ನಾಲ್ಕರ ಹೊತ್ತಿಗೆ ಈ ರೀತಿ ONE NATION ONE ELECTION ಮಾಡಿದರೆ, ಈಗಾಗಲೇ ಮೂರು ಬಾರಿ ಕಾಂಗ್ರೆಸ್ ಸೋತು ಹೋಗಿದೆ. ಎರಡು ಸಾವಿರದ ಹದಿನಾಲ್ಕು, ಎರಡು ಸಾವಿರದ ಹತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ನಾಲ್ಕು ಗೆದ್ದಿದ್ದೀವಿ ಅಂತ ಅವ್ರು ಪರಿಭಾವಿಸಿದ್ದಾರೆ. ಆದರೆ ಅವರು ಸೋತು ಸುಣ್ಣಾಗಿ ಹೈರಾಣಾಗಿ ಹೋಗಿದ್ದಾರೆ, ಮೇಲ್ನೋಟಕ್ಕೆ ಭ್ರಮೆಯಲ್ಲಿದ್ದಾರೆ. ನಮಗೆ ತೊಂಬತ್ತೊಂಬತ್ತು ಸೀಟುಗಳಿದ್ದಾವೆ, ನಾವು ಪ್ರಭಾವಶಾಲಿಯಾಗಿದ್ದೀವಿ ಅಂದ್ಕೊಂಡಿದ್ದಾರೆ. ಪ್ರಭಾವಶಾಲಿ ಅಲ್ಲ ಅಂತ ಈ ಬಾರಿಯ ಚಳಿಗಾಲದ ಅಧಿವೇಶನ ಸ್ಪಷ್ಟಪಡಿಸಿಬಿಟ್ಟಿದೆ. ಇವರು ಅಷ್ಟೇ ಅಲ್ಲ, ಅತಿ ಹೆಚ್ಚು ಸೀಟ್ ಇರುವಂಥ ಅಖಿಲೇಶ್ ಯಾದವ್ ಯಾವುದೇ ವಿಚಾರವನ್ನ ಸರಿಯಾಗಿ ಮಂಡನೆ ಮಾಡಿ ಸಂಸತ್ತಿನಲ್ಲಿ ಪರಿಣಾಮಕಾರಿಯಾಗಿ ವಿಷಯವನ್ನು ಮಂಡನೆ ಮಾಡಲಿಕ್ಕೆ ಸಾಧ್ಯವೇ ಆಗಲಿಲ್ಲ. ಅವ್ರಿಗಿಂತ ಕಡಿಮೆ ಸೀಟ್ ಬಂದಂಥ ಇಪ್ಪತ್ತೇಳು ಸಂಸತ್ ಸದಸ್ಯರನ್ನು ಹೊಂದಿರುವಂಥ ಟಿ ಎಂ ಸಿ ಪಕ್ಷ ಈ ಬಾರಿಯ ಸಂಸತ್ ಅಧಿವೇಶನದಲ್ಲಿ ಏನೂ ಮಾಡಲಿಕ್ಕಾಗಲಿಲ್ಲ. ಯಾವ್ಯಾವ ಬಿಲ್ಗಳನ್ನು ಪಾಸ್ ಮಾಡಬೇಕಾಗಿತ್ತು ಎಲ್ಲ ಬಿಲ್ಗಳನ್ನು ಈಗಾಗಲೇ ಪಾಸ್ ಮಾಡಿ ಆಯಿತು. ಯಾವುದನ್ನು ಜೆ ಪಿ ಸಿ ಕಳಿಸ್ಬೇಕು ಜೆ ಪಿ ಸಿ ಕಳಿಸಿ ಆಯಿತು. ಯಾವುದು? One nation one election. Bharatiya Janata ಪಾರ್ಟಿಗೆ ಅರ್ಜೆಂಟ್ ಇಲ್ಲ ಎನ್ ಡಿ ಎಗೆ. ನಾಳೆ ಬೆಳಗ್ಗೆ ONE NATION ONE ELECTION ಆಗಲಿ ಅಂತ ನರೇಂದ್ರ ಮೋದಿ ಆಶಿಸುವುದಿಲ್ಲ. ಅವ್ರು ONE NATION ONE ELECTION ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದು ಯಾಕೆ ಅಂತಂದರೆ, ಯಾವ ಜೊಳ್ಳು ಕಾಳಿದಾವೆ, ಯಾವ ಉಪಯೋಗ ಇರಲಾರ್ದು ಇದಾವೆ, ಎಲ್ಲ ವಾಶೌಟ್ ಆಗಿ ಹೋಗ್ಬಿಡ್ಲಿ ಅನ್ನುವಂಥ ಕಾರಣಕ್ಕೋಸ್ಕರ. ಯಾರು ಚುನಾವಣೆ ಹೆಸರಿನಲ್ಲಿ ದಂಧೆ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ, ಯಾರು ಎ ಟಿ ಎಮ್ಗಳನ್ನ ಮಾಡ್ಕೊಂಡ ಇದ್ದಾರೆ, ಅವ್ರು ಯಾರು ರಾಜಕಾರಣದಲ್ಲಿ ಇರಬಾರ್ದು, ನಾನು ಇರ್ತೀನೋ ಇಲ್ಲ ಅವರಂತೂ ಇರಬಾರ್ದು ಅಂತ. ನಾ ಖಾವುಂಗ ನಾ ಖಾನೆ ದೂಂಗ ಅಂದ್ರಲ್ಲ, ಅದೇ ರೀತಿ ಮೈ ನಹ ನ ರಹುಂಗ ನ ರಹನೆ ದೂಂಗ ಅಂತ.
ನಾ ಇಲ್ಲದೆ ಇರಬಹುದು, ಆದರೆ ನೀವು ಇರ್ಲಿಕ್ಕಂತೂ ಬಿಡೋದಿಲ್ಲ ಅಂತ. ರಾಹುಲ್ ಗಾಂಧಿಗೆ ಯಾಕೆ ಟೆನ್ಷನ್ನು? ಚುನಾವಣೆಯಲ್ಲಿ ನಾವು ನಿಂತಾಗ ನಮ್ಮ ಪಕ್ಷಕ್ಕೆ ಬೆಂಬಲ ಬರಲಿಲ್ಲ ಅಂದರೆ ಬೇರೆ ರಾಜ್ಯಗಳಲ್ಲಿ ಅದರ ಪರಿಣಾಮ ಬೀರುತ್ತೆ, ಆ ರಾಜ್ಯಗಳಲ್ಲೆಲ್ಲ ಸೋತು ಹೋಗ್ತೀವಿ ನಾವು, ಅದಾದ್ಮೇಲೆ ನಮ್ಮ ಅಸ್ತಿತ್ವ ಇರೋಲ್ಲ, ಪಕ್ಷವೇ ಇರೋದಿಲ್ಲ ಅಂತ. ಆ್ಯಕ್ಚುಲಿ ಅದು ಭ್ರಾಂತಿ, ಭ್ರಮೆ. ಯಾಕೆ ಭ್ರಮೆ? ಇದೇ ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನ ಗೆಲ್ಲಿಸ್ತಾರೆ ದಿಲ್ಲಿಯಲ್ಲಿ. ವಿಧಾನಸಭಾ ಚುನಾವಣೆ ಬಂದಾಗ ಆಮ್ ಆದ್ಮಿ ಪಕ್ಷವನ್ನು ಗೆಲ್ಲಿಸ್ತಾರೆ. ಇದೇ ಲೋಕಸಭಾ ಚುನಾವಣೆಯಲ್ಲಿ ಆಂಧ್ರ ಪ್ರದೇಶದಲ್ಲಿ ಸೀಟುಗಳು ಕಡಿಮೆ ಬರ್ತವೆ, ಆದರೆ ಪ್ರಾದೇಶಿಕ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ ಗೆಲುವು ಸಂಭವಿಸುತ್ತೆ. ಒರಿಸ್ಸಾದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಸೀಟುಗಳು ಕಡಿಮೆ ಬರ್ತವೆ, ಆದರೆ ಸರ್ಕಾರ ಬದಲಾಗಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಅಧಿಕಾರಕ್ಕೆ ಬರುತ್ತೆ. ತೆಲಂಗಾಣದಲ್ಲಿ ಕಾಂಗ್ರೆಸ್ ಗೆಲುವನ್ನು ಪಡೆಯುತ್ತೆ, ಆದರೆ ಚುನಾವಣೆಯ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಸೀಟ್ ಬರೋದಿಲ್ಲ. ಇಷ್ಟೇ ಲೆಕ್ಕಾಚಾರ ಸಾಕು. ನೀವು ಪಶ್ಚಿಮ ಬಂಗಾಳ ತೆಗೆದುಕೊಳ್ಳಿ, ನೀವು ಯಾವುದೇ ರಾಜ್ಯವನ್ನು ತೆಗೆದುಕೊಳ್ಳಿ, ಪ್ರಾದೇಶಿಕ ಚುನಾವಣೆಯ ವೈಖರಿಯೇ ಬೇರೆ, ಅದರ ಮನಸ್ಥಿತಿಯೇ ಬೇರೆ, ಅದರ ಪ್ರಭಾವವೇ ಬೇರೆ, ಅದರ ಲೆಕ್ಕಾಚಾರವೇ ಬೇರೆ, ರಾಷ್ಟ್ರದಲ್ಲಿ ನಡೆಯುವಂಥ ಸಂಸತ್ ಚುನಾವಣೆಯೇ ಬೇರೆ. ಆದರೆ ರಾಹುಲ್ ಗಾಂಧಿ ಅಂತವ್ರಿಗೆ ಏನು ಅನ್ಸುತ್ತೆ, ಇದು ನರೇಂದ್ರ ಮೋದಿ ತನ್ನ ಲಾಭಕ್ಕಾಗಿ ಚುನಾವಣೆಯನ್ನು ಮಾಡ್ಕೋತಾ ಇದ್ದಾರೆ. ನರೇಂದ್ರ ಮೋದಿಗೆ ಹೆಸರಿದೆ, ಅವರ ಹೆಸರಲ್ಲಿ ಒಂದು ಎಂಟು ಹತ್ತು ಪರ್ಸೆಂಟ್ ಮತಗಳಿದ್ದಾವೆ, ಆ ಮತಗಳನ್ನು ಎನ್ಕ್ಯಾಶ್ ಮಾಡಿಬಿಡಬೇಕು, ಬೇರೆ ಪ್ರಾದೇಶಿಕ ಚುನಾವಣೆಗೂ ಅದರ ಲಾಭ ಆಗಬೇಕು, ಸೈಡ್ ಎಫೆಕ್ಟು, ಬೈ ಪ್ರಾಡಕ್ಟು, ಆ ರೀತಿ ಲಾಭ ಮಾಡ್ಕೊಳ್ಳಿಕ್ಕೆ Bharatiya Janata Party one nation one election ಮಾಡ್ತಾ ಇದೆ. ಆದ್ದರಿಂದ ಇದು ಆಗಬಾರದು, ಅದರ ವಿರುದ್ಧ ನಮ್ಮ ಹೋರಾಟ ನಡಿಬೇಕು. ವಾಸ್ತವವಾಗಿ ಹಾಗಿಲ್ಲ ಅದು. ವಾಸ್ತವವಾಗಿ ನರೇಂದ್ರ ಮೋದಿಯ ಪ್ರಭಾವ ರಾಜ್ಯವ್ಯಾಪಿ ಇದ್ದೇ ಇರುತ್ತೆ, ಅದರ ಬಗ್ಗೆ ಅನುಮಾನ ಇಲ್ಲ. ಆದರೆ ಸ್ಥಳೀಯ ವಿಷಯಗಳು ಮತ್ತು ಅಲ್ಲಿಯ ಜನರ ಮನಸ್ಥಿತಿ ಎರಡೂ ಭಿನ್ನವಾಗಿರ್ತವೆ. ಆ ಚುನಾವಣೆಯ ಫಲಿತಾಂಶ ಬೇರೆಯಾಗಿರ್ತದೆ. ಕಾಂಗ್ರೆಸ್ಸಿನ ಸ್ಥಿತಿ ಏನಾಗಿದೆ? ಬಹಳಷ್ಟು ರಾಜ್ಯಗಳಲ್ಲಿ ಸ್ಥಳೀಯ ನಾಯಕತ್ವವೇ ಇಲ್ಲ. ಭಾರತೀಯ ಜನತಾ ಪಾರ್ಟಿಗೂ ಬಹಳ ಕಡೆ ಇಲ್ಲ, ಕಾಂಗ್ರೆಸ್ಗಂತೂ ಇಲ್ಲವೇ ಇಲ್ಲ. ಹಾಗಿರುವ ಸಂದರ್ಭದಲ್ಲಿ ರಾಹುಲ್ ಗಾಂಧಿಯನ್ನು ಕರ್ಕೊಂಡೋಗಿ ಪ್ರಚಾರ ಮಾಡಿದರೆ ಚುನಾವಣೆಯಲ್ಲಿ ಗೆಲ್ತೀವಿ ಅನ್ನುವಂಥ ನಂಬಿಕೆ ಯಾರಿಗೂ ಇಲ್ಲ. ಆದರೆ ರಾಹುಲ್ ಗಾಂಧಿಗೆ ಒಂದು ವೃತ್ತಿ ಅಂತ ಬೇಕು. ಇದು ರಾಹುಲ್ ಗಾಂಧಿಗೆ ಮಾತ್ರ ಸೀಮಿತ ಆಗುವುದಿಲ್ಲ, ಇದು ಮಲ್ಲಿಕಾರ್ಜುನ ಮುತ್ಯಾಗೂ ಸೀಮಿತ ಆಗತ್ತೆ, ಕೆ ಸಿ ವೇಣುಗೋಪಾಲ್ಗೂ ಸಮೇತ ಸೀಮಿತ ಆಗುತ್ತೆ, ಜಯರಾಮ್ ರಮೇಶ್ಗೂ ಆಗತ್ತೆ, ಸುಪ್ರಿಯಾ ಶ್ರೀನೇತು, ಇವರೇ ಪವನ್ ಖೇರಾ ಎಲ್ಲರಿಗೂ ಆಗತ್ತೆ. ಕರಟಕ ದಮನಕಗಳು, ವಿದೂಷಕರು ಎಲ್ಲರೂ ಕೂಡ ಬ್ಯುಸಿ ಆಗಿರೋದೇ ಚುನಾವಣೆ ಇರೋದ್ರಿಂದ. ಇದರ ಜೊತೆ ಏಜೆನ್ಸಿಗಳು, ಎಕ್ಸಿಟ್ ಪೋಲ್ ಮಾಡುವಂಥವ್ರು, ಎಕ್ಸಿಟ್ ಪೋಲ್ ಮಾಡೋರು ವರ್ಷಕ್ಕೆ ಐದು ವರ್ಷಕ್ಕೆ ಒಂದೇ ಸಲ ಚುನಾವಣೆ ಮಾಡಿದರೆ ಉಳಿದ ದಿವಸ ಏನು ದಂಧೆ ಮಾಡ್ಬೇಕು ಅವರು?
ಇನ್ನು ಪಕ್ಷಾಂತರ ಮಾಡೋರು ಪಕ್ಷಾಂತರ ಮಾಡೋರು ಆಮಿಷವನ್ನು ಒಡ್ಲಿಕ್ಕೆ ಇನ್ನೊಂದು ಚುನಾವಣೆ ಅಂತ ಇರ್ಬೇಕು ಅವ್ರಿಗೆ. ರಾಜಕಾರಣಿಗಳಿಗೆ ಚುನಾವಣೆ ಇಲ್ಲ ಅಂತ ಹೇಳಿಬಿಟ್ರೆ ಅವರಂತ ನರಸತ್ತವ್ರು ಬೇರೆ ಯಾರು ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ನರೇಂದ್ರ ಮೋದಿ ಇದನ್ನ ಸವಾಲು ಅಂತ ತೆಗೆದುಕೊಂಡಿದ್ದಾರೆ. ಭಾರತ ದೇಶದ ಇತಿಹಾಸದಲ್ಲಿ ಚರಿತ್ರೆಯಾಗಿ ದಾಖಲಾಗಬೇಕು, ಒಬ್ಬ ನರೇಂದ್ರ ಮೋದಿ ಅಂತ ಇದ್ದು ಆತ ಇಡೀ ಚುನಾವಣೆ ವ್ಯವಸ್ಥೆಯನ್ನು ಬದಲಿ ಮಾಡಿ ಹೋದ್ರು ಅಂತ ಆಗಬೇಕು. ಇವತ್ತು ನಾವು ಹೇಗೆ ಟಿ ಎನ್ ಶೇಷನ್ ಅವರ ಹೆಸರು ಹೇಳ್ತೀವೋ ಹಾಗೆ ಅಂಥದ್ದೊಂದು ಮಹಾ ಸಂಕಲ್ಪವನ್ನು ನರೇಂದ್ರ ಮೋದಿ ಮಾಡಿದ್ದಾರೆ. ಕಾಂಗ್ರೆಸ್ಸು ಇದನ್ನು ವಿರೋಧಿಸ್ತಾ ಇದೆ. ಆದರೆ ಜೆ ಪಿ ಸಿ ಕಳಿಸಿದ ಮೇಲೆ, ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಕಳಿಸಿದ ಮೇಲೆ ಅದು ಒಂದು ತಿಂಗಳ, ಎರಡು ತಿಂಗಳು, ಮೂರು ತಿಂಗಳು, ಆರು ತಿಂಗಳು ಇದ್ರ ಬಗ್ಗೆ ಚರ್ಚೆ ಆಗುತ್ತೆ. ಹಾಗೆ ಒಂದು ಔಟ್ಕಮ್ ಅಂತ ಬರುತ್ತೆ. ಅದಾದ ಮೇಲೆ ಟೂ ಥರ್ಡ್ ಮೆಜಾರಿಟಿನಲ್ಲಿ ಇದು ಪಾಸ್ ಆಗಬೇಕು. ಹೇಳಿದ್ದೆ ನಾನು ಹಿಂದಿನ ಸಂಚಿಕೆಯಲ್ಲಿ. ಇದೆಲ್ಲ ಲೆಕ್ಕಾಚಾರವನ್ನು ನರೇಂದ್ರ ಮೋದಿ, ಅಮಿತ್ ಶಾ ಖಂಡಿತವಾಗಿ ಮಾಡಿರ್ತಾರೆ. ಜಂಟಿ ಅಧಿವೇಶನವನ್ನು ಕರೆದು ಇದನ್ನು ಪಾಸ್ ಮಾಡಿಸ್ತಾರೆ. ವರ್ಷವೋ ಎರಡು ವರ್ಷವೋ ಮೂರು ವರ್ಷವೋ ಒಂದು ಚುನಾವಣೆ ಅಂತುವೆ. ಮುಂಚೆ ಹೇಗೆ ಹತ್ತೊಂಬತ್ತು ನೂರ ಎಪ್ಪತ್ತೊಂದರವರೆಗೂ ಕಾಂಗ್ರೆಸ್ ಅವಧಿಯಲ್ಲಿ ONE NATION ONE ELECTION ಇತ್ತು, ಯಾವ ಕಾಂಗ್ರೆಸ್ಸು ಕಂಡ ಕಂಡ ಕಡೆ ಐವತ್ತು ಕಡೆ ರಾಷ್ಟ್ರಪತಿ ಆಡಳಿತವನ್ನು ಹೇಳಿ ಇಡೀ ವ್ಯವಸ್ಥೆಯನ್ನು ಹಾಳು ಮಾಡಿದ್ರು, ಅದಕ್ಕಿಂತ ಮುಂಚೆ ಯಾವ ವ್ಯವಸ್ಥೆ ಇತ್ತೋ ಆ ವ್ಯವಸ್ಥೆಯನ್ನು ತರುವುದಂತೂ ನೂರಕ್ಕೆ ನೂರು ದಿಟ್ಟ ಅಂತ ನನಗನ್ನಿಸ್ತಾ ಇದೆ. ಏನಾಗತ್ತೆ ಕಾದ್ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.